ಮಾಜಿ ಸಚಿವ ನಾಗೇಂದ್ರಗೆ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಂಧನದ ಭೀತಿ ಶುರುವಾಗಿದೆ. ಕಾರಣ ಇಷ್ಟೇ, ಆಲ್ರೆಡಿ ಮಾಜಿ ಸಚಿವ ನಾಗೇಂದ್ರ ಪಿ ಎ ಹರೀಶ್ ಬಂಧನ ಆಗಿದೆ. ಸಾಕಷ್ಟು ವಿಚಾರಣೆ ಆಗಿದೆ, ಸಾಕಷ್ಟು ಕಡೆಗಳಲ್ಲಿ ಶೋಧ ಕಾರ್ಯವನ್ನು ಕೂಡ ಮಾಡಲಾಗಿದೆ. ಇಲ್ಲಿವರೆಗೂ ಎಸ್ ಐ ಟಿ ವ್ಯಾಪ್ತಿಯಲ್ಲಿತ್ತು ತನಿಖೆ. ರಾಜ್ಯದ ಕಡೆಯಿಂದ ಎಸ್ ಐ ಟಿ ರಚನೆ ಮಾಡಿದ್ದೀವಪ್ಪ ನಾವು, ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಎಷ್ಟು ಹಗರಣ ಆಗಿದೆ ಅಂತ ಹೇಳ್ತಾ ಇದ್ದೀರಿ, ಏನಾಗಿದೆ ಏನಾಗಿಲ್ಲ ನಾವು ಚೆಕ್ ಮಾಡ್ತೀವಿ ನೋಡ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಇದೀಗ ಇದಕ್ಕೆ ಇ ಡಿ ಕೂಡ ಎಂಟ್ರಿ ಆಯಿತು, ಜಾರಿ ನಿರ್ದೇಶನಾಲಯ ಎಂಟ್ರಿ ಆಗಿದೆ. ಇದೀಗ ನಾಗೇಂದ್ರ ಪಿ ಎ ಹರೀಶ್ ಹರೀಶ್ ವಿಚಾರಣೆ ಮಾಡಿದಾಗ ಹರೀಶ್ ಏನು ಬಾಯಿ ಬಿಡ್ತಾನೋ, ಅವನೇನು ಹೆಸರು ಹೇಳ್ತಾನೋ ಅವರೆಲ್ರಿಗೂ ನೋಟಿಸ್ ಕೊಡೋದೇ ಅವರು, ಅದರಲ್ಲೇನು ಮುಲಾಜಿರಲ್ಲ. ಅಲ್ಲಿ ಹರೀಶ್ ಎಕ್ಸ್ ವೈ ಝೆಡ್ ಯಾರ ಹೆಸರು ಬೇಕಾದರೂ ಹೇಳಿ, ಇಂಥೋನಿದ್ದ, ಇಂಥೋನ್ ಶಾಮೀಲಾಗಿದ್ದ, ಇಂಥೋನ್ ಹಣ ತೊಗೊಂಡಿದ್ದ, ಇಂಥೋನ್ ಹಣನ ಟ್ರಾನ್ಸ್ಫರ್ ಮಾಡು ಅಂದ, ಇಂಥೋನ್ ಹಣನ ಬ್ಯಾಂಕ್ ಹಾಕು ಅಂದ, ಏನಾದರೂ ಸರಿ, ಆ ತರಹದ ಎಲ್ಲರೂ ಕೂಡ ಇದೀಗ ಇ ಡಿಯ ರೆಡಾರ್ಗೆ ಬಂದು ಬಿಡ್ತಾರೆ. ಇ ಡಿ ಕಕ್ಷೆಗೆ, ಇ ಡಿಯ ಪರಿಧಿ ಒಳಗಡೆ ಸಿಕ್ಕಾಕೊಂಡ್ಬಿಡ್ತಾರೆ ಅವರು. ಪಿ ಎಂ ಎಲ್ ಎ ಅಡಿಯಲ್ಲಿ ವಿಚಾರಣೆ ನಡೆಯುತ್ತೆ. ನಿಜಾನ ಇವನ ಹೇಳಿಕೆ? ನಿಜವಾಗ್ಲೂ ತಪ್ಪು ಮಾಡಿದ್ದಾರಾ? ಕೋರ್ಟ್ ಮುಂದೆ ಮಂಡಿಸಬಹುದಾಗತ್ತಾ? ಕೋರ್ಟ್ಗೆ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡಬಹುದಾಗತ್ತಾ ಅಂತ ಇ ಡಿ ಚೆಕ್ ಮಾಡುತ್ತೆ. ಒಂದು ವೇಳೆ ಅವ್ರಿಗೆ ಎಸ್ ಕನ್ವಿನ್ಸ್ ಮಾಡಬಹುದು ಅನಿಸಿದ್ರೆ ಕರೀತಾರೆ, ಮೊದಲು ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಬಹುದು, ಅರೆಸ್ಟ್ ಮಾಡಿಬಿಟ್ಟೆ ವಿಚಾರಣೆ ಮಾಡಬೇಕು ಅಂತ ಏನಿಲ್ಲ. ಅವ್ರಿಗೆ ಇಲ್ಲ ಇಲ್ಲ ಈತನ ಆಚೆ ಬಿಟ್ಟರೆ ಅಪಾಯಕಾರಿ ಆಗಬಲ್ಲದು, ಈ ವ್ಯಕ್ತಿ ಆಗಬಲ್ಲ, ಹಾಗಾಗಿ ಅರೆಸ್ಟ್ ಮಾಡಿಕೊಂಡೇ ವಿಚಾರಣೆ ಮಾಡಬೇಕು ಅಂತಿದ್ರೆ ಏನು ಮಾಡಿಬಿಡ್ತಾರೆ, ಅರೆಸ್ಟು ಮಾಡಿಬಿಡ್ತಾರೆ. ಈ ಪಿ ಎ ಹರೀಶು ಯಾರು, ಮಾಜಿ ಸಚಿವ ನಾಗೇಂದ್ರ ಪಿ ಎ ಹರೀಶ್ ಏನಾದರೂ ನಾಗೇಂದ್ರ ಅವ್ರದ್ದೇ ಇದರಲ್ಲಿ ಮೇಜರ್ ಪಾತ್ರ. ಅವರೇ ಹೇಳಿದ್ದು ದುಡ್ಡು ಹಾಕು ದುಡ್ಡು ತೆಗಿ, ಇಡೀ ಹಣಕಾಸಿನ ವ್ಯವಹಾರಕ್ಕೆ ಬೇರೆ ಬೇರೆ ಅಕೌಂಟ್ಗಳಿಗೆ, ಬೇನಾಮಿ ಅಕೌಂಟ್ಗಳಿಗೆ ದುಡ್ಡು ಹಾಕುವಂತ ಅವರೇ ಹೇಳಿದ್ರು. ಅವರದ್ದೇ ಸಂಚು ಪ್ಲಾನ್ ಅಂತ ಏನಾದರೂ ಹೇಳಿಬಿಟ್ರೆ ನಾಗೇಂದ್ರಗೂ ಕೂಡ ಬಂಧನದ ಭೀತಿ ತಪ್ಪಿದ್ದಲ್ಲ. ಸುದೀರ್ಘ ಹೊತ್ತು ನೋಡಿ, ಹದಿಮೂರು ಗಂಟೆಗಳ ಕಾಲ ನಾಗೇಂದ್ರ ಮನೆಯಲ್ಲಿ ಜಾರಿ ನಿರ್ದೇಶನಾಲಯ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ತಲಾಶ್ ಮಾಡಿರೋದು, ಹುಡುಕಾಡಿರೋದು, ಏನಾದರೂ ಸಿಗುತ್ತಾ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ. ಜೊತೆಗೆ ಅಷ್ಟೇ ಅಲ್ಲ, ಇವರು ballari ಯಲ್ಲೂ ಚೆಕ್ ಮಾಡಿದ್ದಾರೆ, bengaluru ಲ್ಲೂ ಚೆಕ್ ಮಾಡಿದ್ದಾರೆ, ರಾಯಚೂರಲ್ಲೂ ಇ ಡಿನೂ ಶೋಧ ಮಾಡಿದೆ, ಎಸ್ ಐ ಟಿ ಕೂಡ ಶೋಧ ಕಾರ್ಯದಲ್ಲಿದ್ದಾರೆ. ಎಸ್ ಐ ಟಿ ಬಿಟ್ಟರೆ ಇ ಡಿ, ಇ ಡಿ ಬಿಟ್ಟರೆ ಎಸ್ ಐ ಟಿ. ಎರಡು ಚೀಲಗಳಲ್ಲಿ ಎರಡು ಚೀಲಗಳಲ್ಲಿ ಮಹತ್ವದ ದಾಖಲೆಗಳನ್ನು ಅಧಿಕಾರಿಗಳು ಕೊಂಡೊಯ್ದಿದ್ದಾರೆ. ಅದನ್ನೇನು ಮಾಡ್ತಾರೆ, ಪಾತಾಳ ಗರಡಿ ಹಾಕಿ ಜಾಲಾಡ್ತಾರೆ. ಆ ಎರಡು ಚೀಲಗಳಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿಯನ್ನು, ಅಲ್ಲಿ ಯಾವ್ಯಾವ ಮಾಹಿತಿ, ಯಾವ ಹಣಕಾಸಿನ ವ್ಯವಹಾರ, ವಹಿವಾಟು, ಆಸ್ತಿ, ಚಿನ್ನ, ನಗದು, ಬೆಳ್ಳಿ, ಯಾವುದಾದ್ರೂ ಗಾಡಿಗಳು ಕೊಂಡುಕೊಂಡಿರೋದು, ಯಾರಿಗಾದರೂ ಕೊಟ್ಟಿರೋದು, ಮನೆ ಕೊಂಡ್ಕೊಂಡಿರೋದು, ತೋಟ ಮಾಡಿರೋದು, ಏನಾದರೂ ಆಗಲಿ, ಅಲ್ಲಿ ಏನು ಲೀಡ್ ಸಿಕ್ಕಿದ್ರು ಈ ಟೈಮ್ ಲೈನ್ ಜೊತೆಲಿ ಅವರು ಅದನ್ನು ಚೆಕ್ ಮಾಡ್ಕೊಂಡು ಬರ್ತಾರೆ. ಯಾವಾಗ ಏನು ಹಣ ಬಂತು, ಆ ಹಣ ಏನಾಯಿತು, ಯಾವಾಗ ಎಷ್ಟು ಹಣವನ್ನು ಯಾರ ಅಕೌಂಟ್ಗೆ ಹೋಯಿತು, ಆ ಹಣವನ್ನು ಏನು ಮಾಡಿದ್ರು. ಇಲ್ಲಿವರೆಗೂ ಒಂದು ಮೂವತ್ತೈದು ಕೋಟಿ ಸಿಕ್ಕಿರಬೇಕು, ಇರಲಿ ಮೂವತ್ತೈದು ಕೋಟಿ ಸಿಕ್ಕಿದೆ, ನೂರ ಎಂಬತ್ತೇಳು ಕೋಟಿವರೆಗೂ ಹಗರಣ ಅಂತ ಮಾತಾಡ್ತಾರೆ. ಪ್ರತಿಯೊಂದಕ್ಕೂ ಲೀಡ್ಸ್ ಹುಡ್ಕೊಂಡು ಹೋಗ್ತಾರೆ ಅವರು. ಲೀಡ್ಸ್ ಪತ್ರವನ್ನೆಲ್ಲ ಹಾಡ್ಕೊಂಡು ಕೂತ್ಕೋತಾರೆ. ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಅದೆಲ್ಲ ಕೂಡ ನೀವು ಒಂದೊಂದು ಮಾರ್ಕ್ ಮಾಡ್ಕೊಂಡು ಮ್ಯಾಪ್ ಥರ ಯಾರಿಂದ ಯಾರಿಗೆ ಲಿಂಕ್ ಆಯಿತು ಅಂತ ಒಂದು ಒಂದು ರೂಟ್ ಮ್ಯಾಪ್ ಥರ ಲಿಂಕ್ ಮಾಡ್ಕೊಂಡು ಬರ್ತಾರೆ ಅದನ್ನು. ಈ ವ್ಯಕ್ತಿಯಿಂದ ಇನ್ಯಾರಿಗೆ ಮತ್ತಾರಿಗೆ ಸ್ಥಳಗಳು, ಜೊತೆಗೆ ಖರೀದಿ, ಅವುಗಳ ವ್ಯವಹಾರ, ಬೇನಾಮಿ, ಕಾರಾದರೂ ಕೊಂಡ್ಕೊಂಡಿರಲಿ, ಯಾರಿಗಾದರೂ ಕೊಟ್ಟಿರಲಿ, ಎಲ್ಲಾದರೂ ಬಚ್ಚಿಟ್ಟಿರಲಿ, ಮನೆ ಕೊಂಡ್ಕೊಂಡಿರಲಿ, ಏನಾದರೂ ಸರಿ ಈ ಹಣ ಎಲ್ಲಿ ಹೋಯಿತು ಮತ್ತು ಅವ್ಯವಹಾರ ಮಾಡಿರುವ ಬಗೆ ಹೇಗೆ, ಯಾರಿಗೆ ಸೇರಬೇಕಾಗಿದ್ದಂಥ ಹಣವನ್ನು ಯಾವ ರೂಟ್ ಬಳಸ್ಕೊಂಡು ಇವರು ಲಪಟಾಯಿಸಿದ್ರು, ಆರೋಪ ಇದೆಯಲ್ಲ ಚೆಕ್ ಚೆಕ್ ಮಾಡ್ಕೊಂಡು ಬರ್ತಾರೆ. ಹಾಗಾದರೆ ಇಲ್ಲಿವರೆಗೂ ಎರಡಪ್ಪ ಅರೆಸ್ಟ್ ಆಗಿರೋದು ಚೆಕ್ ಮಾಡ್ಕೊಂಡು ಲಿಸ್ಟ್ ಇದೆ ನೋಡಿ ಇಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಗರಣ ಅಂತ ಆರೋಪ ಇದೆ ಇದರ ಮೇಲೆ. ನೋಡಿ, Satyanarayana Hitlari F F C C S L ಅಧ್ಯಕ್ಷ, ಈ ವ್ಯಕ್ತಿಯನ್ನು ಇದೀಗ ಅರೆಸ್ಟ್ ಮಾಡಲಾಗಿದೆ. ಸತ್ಯನಾರಾಯಣ ವರ್ಮ ಹೈದರಾಬಾದ್ನ ಫಸ್ಟ್ ಬ್ಯಾಂಕ್ನ ಎಮ್ ಡಿ, ಇವರು ಕೂಡ ಅರೆಸ್ಟ್ ಈ ಒಂದು ಪ್ರಕರಣದಲ್ಲಿ. ಚಂದ್ರಮೋಹನ್ ಮಧ್ಯವರ್ತಿ ಮೀಡಿಯೇಟರ್ ಮತ್ತು ಜಗದೀಶ್ನ ಸಹಚರ ಇವನು. ಪಿಟ್ಟಲ ಶ್ರೀನಿವಾಸ್ ಮಧ್ಯವರ್ತಿ ಮೀಡಿಯೇಟರು, ಇದರಲ್ಲಿ ಪಿಟ್ಟಲ ಶ್ರೀನಿವಾಸ್ ಕೂಡ ಅರೆಸ್ಟು. ಜಗದೀಶು ಬ್ಯಾಂಕ್ ಖಾತೆ ಮಾಡಿಸಿದಂಥ ಮಧ್ಯವರ್ತಿ ಮೀಡಿಯೇಟ್ರು. ಜೆ ಜೆ ಪದ್ಮನಾಭ್ ವಾಲ್ಮೀಕಿ ನಿಗಮದ ಮಾಜಿ ಎಮ್ ಡಿ, ಜೊತೆಗೆ ಪರಶುರಾಮ ದುರ್ಗಣ್ಣನವರ ನಿಗಮದ ಮಾಜಿ ಲೆಕ್ಕಾಧಿಕಾರಿ. ನೆಕ್ಕಂಟಿ ನಾಗರಾಜ್ B Nagendra ಮಾಜಿ ಸಚಿವ, ಇವರ ಆಪ್ತ. ನಾಗೇಶ್ವರ ರಾವ್ ಬಿ ನಾಗೇಂದ್ರನ ಸಂಬಂಧಿ. ಸಾಯಿ ತೇಜ ಸತ್ಯನಾರಾಯಣ ವರ್ಮ ಸಹಚರ. ಶಿವಕುಮಾರ್ ನಕಲಿ ಹುದ್ದೆ ಹೊಂದಿದ್ದಂಥ ವ್ಯಕ್ತಿ. ಹರೀಶ್ ಇವತ್ತು ಅರೆಸ್ಟ್ ಆಗಿರೋದು ನಾಗೇಂದ್ರ ಪಿ ಎ. ಇಷ್ಟು ಜನಗಳ ನಡುವೆ ಎಷ್ಟು ಅಕೌಂಟ್ಗಳಿಗೆ, ಎಷ್ಟು ಬೇನಾಮಿ ಅಕೌಂಟ್ಗಳಿಗೆ ಈ ಹಣ ವರ್ಗಾವಣೆ ಆಯಿತು? ಒಬ್ಬ ವ್ಯಕ್ತಿ ಸ್ಯೂಸೈಡ್ ನೋಟ್, ಸುಮಾರು ಐದು ಪುಟಗಳ ಸ್ಯೂಸೈಡ್ ನೋಟ್ ಬರೆದು ಇಂತಿಂಥ ಅವ್ಯವಹಾರಗಳಾಯಿತು, ಈ ನಿಗಮಕ್ಕೆ ಒಂದು ಚೆಕ್ ಬುಕ್ ಇರಲಿಲ್ಲ, ಒಂದು ಪಾಸ್ಬುಕ್ ಇರಲಿಲ್ಲ, ಇವರು ಅಕೌಂಟ್ ಮಾಡಿಸ್ಕೊಂಡ್ರು, ಈ ಥರ ಬೇರೆ ಬೇರೆ ಕಡೆ ಅನ್ಯಾಯ ಮಾಡಿದ್ರು, ಇಷ್ಟು ಹಣ ಇಲ್ಲಿ ಹೋಯಿತು, ಇಷ್ಟು ಹಣ ಇಲ್ಲಿ ಬಂತು ಎಲ್ಲ ಹೇಳಿ ನನ್ನ ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ, ಇಂತಿಂಥವರೇ ಕಾರಣ ಇದಕ್ಕೆ ಅಂತ ಬರೆದಿಟ್ಟು ಸತ್ತು ಹೋಗ್ಬಿಟ್ನಲ್ಲ ವ್ಯಕ್ತಿ, ಆ ವ್ಯಕ್ತಿ ಕೊಟ್ಟಂತಹ ಮಾಹಿತಿ ಮೇರೆಗೇನೆ ಇಡೀ ತನಿಖೆ ನಡೆದು ಇವತ್ತು ಇದೇ ನಾಗೇಂದ್ರ ಇವತ್ತು ಇ ಡಿ ಕುಣಿಕೆಯ ಅಡಿಯಲ್ಲಿ ಇರಬೇಕು ಇಷ್ಟೊತ್ತಿಗಾಗಲೇ. ಇ ಡಿ ಯಾವತ್ತು ಬೇಕಾದರೂ ಕುಣಿಕೆಯನ್ನು ಜೀರಬಹುದು ಈ ವ್ಯಕ್ತಿಗೆ. ಆ ಒಂದು ತನಿಖೆಯನ್ನು ಇದೀಗ ನಾಗೇಂದ್ರ ಫೇಸ್ ಮಾಡ್ತಾ ಇರೋದು.